ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಶಕ್ತಿ ಯೋಜನೆ ಮೂಲಕ ಅಂದರೆ ನಮ್ಮ ಒಂದು ರಾಜ್ಯದ ಮಹಿಳೆಯರು ಯಾರೆಲ್ಲ ಉಚಿತವಾಗಿ ಬಸ್ಗಳಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರೋ ಅಂತಹ ಮಹಿಳೆಯರಿಗೆ ಈಗ ಹೊಸದೊಂದು ರೂಲ್ಸನ್ನು ಜಾರಿಗೆ ತರ್ತಾ ಇದ್ದಾರೆ. ಅಂದರೆ ಈ ಹಿಂದೆಯೇ ಏನು ಶಕ್ತಿ ಯೋಜನೆಯನ್ನು ಜಾರಿಗೆ ತಂದಿದ್ರು ಅಂದರೆ ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಆಗಿದ್ದಂತಹ ಶಕ್ತಿ ಯೋಜನೆ ಫಸ್ಟು ಜಾರಿಗೆ ಬಂದಂಥದ್ದೇ ಶಕ್ತಿ ಯೋಜನೆ. ಅಂದರೆ ರಾಜ್ಯದ ಎಲ್ಲ ಮಹಿಳೆಯರು ಕೂಡ ಉಚಿತವಾಗಿ ನಮ್ಮ ಒಂದು ಸಾರಿಗೆ ಬಸ್ಗಳಲ್ಲಿ, ಕರ್ನಾಟಕ ಸಾರಿಗೆ ಬಸ್ಗಳಲ್ಲಿ ಓಡಾಡ್ಬೋದು, ಅಂದರೆ ಪ್ರಯಾಣ ಮಾಡ್ಬೋದು ಅಂತ ಏನು ಅದನ್ನು ಒಂದು ಗ್ಯಾರಂಟಿಯನ್ನು ಕೊಟ್ಟು ಜಾರಿಗೆ ತಂದಿದ್ದರು. ಆ ಒಂದು ಜಾರಿಗೆ ತಂದಂತಹ ಸಮಯದಲ್ಲೇ ಇದನ್ನು ತಿಳಿಸಿದರು. ಅಂದರೆ ಸ್ಮಾರ್ಟ್ ಕಾರ್ಡನ್ನು ತಗೋಬೇಕು ಅಂತ ಹೇಳಿದರು. ಬಟ್ ಆದರೆ ಅದು ಕಾರಣಾಂತರಗಳಿಂದ ಮುಂದೂಡ್ಕೊತ ಬಂದಿದ್ದರು. ಆಧಾರ್ ಕಾರ್ಡ್ ಇದ್ದರೆ ಸಾಕು, ಎಲ್ಲರೂ ಪ್ರಯಾಣ ಮಾಡ್ಬೋದು ಅನ್ನುವಂಥ ಒಂದು ರೂಲ್ಸ್ ಇತ್ತು. ಆದರೆ ಇವಾಗ ಅಧಿಕೃತವಾಗಿ ಆ ಒಂದು ಸ್ಮಾರ್ಟ್ ಕಾರ್ಡನ್ನು ತಗೋಬೇಕು ಅಂತ ಹೇಳಿದ್ದಾರೆ. ಅಧಿಕೃತವಾಗಿ ಬಂದಿದೆ ಆದೇಶ. ಬಟ್ ಯಾವಾಗಿಂದ ಏನು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ, ನನ್ನ ಒಂದು ಕಾದಂಬರಿ ಬಿಡುಗಡೆ ಆಗಿದೆ. ನಾ ಬರೆದಂತಹ ಕಾದಂಬರಿ ಲವ್ ಸ್ಟೋರಿ ನಾವೆಲ್ ಆಗಿರುತ್ತೆ. ಇದು ಬೇಕಿದ್ದವರು ಡಿಸ್ಕ್ರಿಪ್ಷನಲ್ಲಿ ನಾನು ನಂಬರನ್ನು ಹಾಕಿರ್ತೀನಿ. ಆ ಒಂದು ನಂಬರ್ಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಲವ್ ಸ್ಟೋರಿ ನಾವೆಲ್ ಕಾದಂಬರಿ ತಲುಪತ್ತೆ. ಓದಿ, ಬಹಳ ಚೆನ್ನಾಗಿದೆ. ಓದಿರೋರು ಬಹಳ ಒಳ್ಳೆಯ ರಿವ್ಯೂಗಳನ್ನು ಕೊಟ್ಟಿದ್ದಾರೆ. ಇನ್ನು ವಿಚಾರಕ್ಕೆ ಬರೋದಾದರೆ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಗಂಡು ಮಕ್ಕಳ ಮೇಲೆ ಬರೆ ಹಾಕಿದ್ರು ಅನ್ನೋ ರೀತಿ ಆಗಿದೆ. ಸೊ ನಮ್ಮ ಒಂದು ಕರ್ನಾಟಕ ರಾಜ್ಯದ ಎಲ್ಲ 4 ಸಾರಿಗೆ ಸಂಸ್ಥೆಗಳ ಒಂದು ಟಿಕೆಟ್ ದರವನ್ನು ಕೂಡ ರೈಸ್ ಮಾಡಿದ್ದಾರೆ. ಅದು ಕಡಿಮೆ ಅಲ್ಲ, 15% ರೈಸ್ ಮಾಡಿದ್ದಾರೆ. ಸೊ ನಮ್ಮ ಒಂದು ರಾಜ್ಯದ 4 ಸಾರಿಗೆ ನಿಗಮಗಳು ಏನೇನಿತ್ತು ಎಲ್ಲ ಒಂದು 4 ಸಾರಿಗೆ ನಿಗಮಗಳ ಒಂದು ದರವನ್ನು ಶನಿವಾರ ಮಧ್ಯರಾತ್ರಿ ಅಂತಂದರೆ ಜನವರಿ 5ನೇ ತಾರೀಕಿನಿಂದಲೇ ಜಾರಿಗೆ ತಂದಿದ್ದಾರೆ. 15% ಎಲ್ಲವೂ ಕೂಡ ರೈಸ್ ಆಗಿದೆ. KSRTC ಆಗಿರ್ಬೋದು, BMTC ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಮತ್ತು ವಾಯುವ್ಯ ಸಾರಿಗೆ ಸಂಸ್ಥೆಗಳು ಏನಿತ್ತು ಎಲ್ಲರ ಪ್ರಯಾಣ ದರವನ್ನು ರೈಸ್ ಮಾಡಿದ್ದಾರೆ. 2015ರಲ್ಲಿ BMTC, 2020ರಲ್ಲಿ KSRTC ಮತ್ತು ಕಲ್ಯಾಣ ಕರ್ನಾಟಕ ಮತ್ತು ವಾಯುವ್ಯ ಸಾರಿಗೆ ಸಂಸ್ಥೆಗಳ ಪ್ರಯಾಣ ದರವನ್ನು ಪರಿಷ್ಕರಣೆಯನ್ನು ಮಾಡಿದರು. ಪ್ರಯಾಣ ದರ ಮತ್ತು ಪರಿಷ್ಕರಣೆಗೆ ಏನಕ್ಕೆ ರೀಸನ್ ಅಂತ ಕೊಟ್ಟಿದ್ದಾರೆ ಅಂತಂದರೆ, ಅವರು ಒಂದು ಎಂಪ್ಲಾಯೀಸು ಸ್ಯಾಲ್ರಿ ಏನಿರುತ್ತೆ ಆ ಒಂದು ಸ್ಯಾಲ್ರಿ ರೀಸನ್ಗಳನ್ನು ಕೊಟ್ಟಿದ್ದಾರೆ, ಡೀಸೆಲ್ ಇಂಧನ ವೆಚ್ಚವನ್ನು ಕೊಟ್ಟಿದ್ದಾರೆ, ಜೊತೆಗೆ ಒಂದು ನಿರ್ವಹಣಾ ವೆಚ್ಚ ಏನು ಮೇಂಟೆನೆನ್ಸು ಅದಕ್ಕೋಸ್ಕರನೂ ಕೂಡ ಎಲ್ಲವನ್ನು ಪರಿಗಣನೆ ಮಾಡಿ ಈ ಒಂದು ಪರಿಷ್ಕರಣೆಯನ್ನು ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಒಂದು ರೀಸನನ್ನು ಕೊಟ್ಟಿದ್ದಾರೆ. ಸೊ ಸದ್ಯಕ್ಕೆ ಇವಾಗ 9.56 ಕೋಟಿ ರು ಟೋಟಲ್ ಅಮೌಂಟನ್ನು ಹೆಚ್ಚುವರಿಯಾಗಿ ಖರ್ಚು ಮಾಡಲಾಗ್ತಾ ಇದೆ. ಸೊ ಅದಕ್ಕೆಲ್ಲ ಹೊರೆ ಆಗ್ತಾಯಿದೆ, ಆ ಕಾರಣಕ್ಕೋಸ್ಕರ ಟಿಕೆಟ್ ರೈಸನ್ನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ರೈಸ್ ಆಗಿರುವಂತಹ ದರ ಬಂದು ಒಂದೊಂದು ಬಸ್ಗೆ ಒಂದೊಂದು ರೀತಿಯಾಗಿ ರೈಸ್ ಆಗಿದೆ. ಹುಬ್ಳಿ ಅಂದರೆ ಬೆಂಗಳೂರಿಂದ ಹುಬ್ಳಿಗೆ ಹೋಗಬೇಕು ಅಂತಂತಂದರೆ ಮುಂಚೆ 490 ರೂಪಾಯಿ ಇತ್ತು, ಈಗ 563 ರೂಪಾಯಿ ಆಗಿದೆ. ಬೆಂಗಳೂರಿಂದ ಬೆಳಗಾವಿಗೆ ಹೋಗಬೇಕು ಅಂದರೆ 610 ರೂಪಾಯಿ ಇತ್ತು, ಈಗ 697 ಆಗಿದೆ. ಬೆಂಗಳೂರಿಂದ ಕಲಬುರಗಿಗೆ ಹೋಗಬೇಕು ಅಂದರೆ 759 ಇತ್ತು, 805 ರೂಪಾಯಿ ಆಗಿದೆ. ಇನ್ನು ಬಳ್ಳಾರಿಗೆ ಹೋಗಬೇಕು, ಬೆಂಗಳೂರಿಂದ ಬಳ್ಳಾರಿ ಅಂತಂದರೆ 378 ಇತ್ತು, 424 ಆಗಿದೆ.
ಬೆಂಗಳೂರಿಂದ ಮಂಗಳೂರು ಹೋಗ್ಬೇಕಂದ್ರೆ 423 ಇತ್ತು, 454 ಆಗಿದೆ. ಬೆಂಗಳೂರಿಂದ ಚಿಕ್ಕಮಗಳೂರಿಗೆ 295 ಇತ್ತು, 323 ಆಗಿದೆ. ಹಾಸನಕ್ಕೆ ಹೋಗಬೇಕು ಅಂದರೆ 219 ಇತ್ತು, 246 ಆಗಿದೆ. ಇನ್ನು ಬೆಂಗಳೂರಿಂದ ಮೈಸೂರಿಗೆ ಬರಬೇಕಂದ್ರೆ 141 ಇತ್ತು, 162 ಆಗಿದೆ. ಅಂದರೆ ಒಂದೊಂದು ಬಸ್ಗಳಲ್ಲಿ ಒಂದೊಂದು ಪ್ರೈಸು. ಟೋಟಲ್ 15% ಏನು ಅಮೌಂಟ್ ಇತ್ತು ಅದರಲ್ಲಿ 15%ನ್ನು ರೈಸ್ ಮಾಡಿದ್ದಾರೆ. ಇನ್ನು ಬೆಂಗಳೂರಿಂದ ಮಂಡ್ಯಕ್ಕೆ ಬರಬೇಕು ಅಂದರೆ 110 ಇತ್ತು, ಈಗ 131 ರೂಪಾಯಿ ಆಗಿದೆ. ಸೊ ಸ್ವಲ್ಪ ಎಲ್ಲ ಆಕ್ರೋಶ ವ್ಯಕ್ತವಾಗ್ತಿದೆ. ಯಾಕಂತಂದರೆ ಹೆಣ್ಮಕ್ಳಿಗೆ ಅಂದರೆ ಗ್ಯಾರಂಟಿ ಯೋಜನೆಗಳಿಂದಲೇ ಈ ಎಲ್ಲ ಒಂದು ಪ್ರೈಸ್ ಎಲ್ಲ ಜಾಸ್ತಿ ಮಾಡುವಂಥದ್ದಕ್ಕೆ ಕಾರಣ ಆಗಿದೆ ಅಂತ ಅಂದ್ಬಿಟ್ಟು, ಅದರಲ್ಲೂ ಶಕ್ತಿ ಯೋಜನೆಯಿಂದ ಫ್ರೀ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಗಂಡು ಮಕ್ಳ ಮೇಲೆ ಬರೆ ಎಳಿತಾ ಇದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಸೊ ಕೆಲಸಕ್ಕೆ ಹೋಗುವಂಥವ್ರು ಕೆಲವೊಂದು ಮಿಡಲ್ ಕ್ಲಾಸ್ ಮನೆಗಳಲ್ಲಿ ಹೆಣ್ಮಕ್ಳು ಏನು ಓಡಾಡಲ್ಲ ಹೆಚ್ಚಿಗೆ, ಮನೇಲೇ ಇರ್ತಾರೆ. ಅಂಥ ಮನೇಲಿ ಗಂಡಸರು ದುಡಿತಾ ಇರ್ತಾರೆ, ಆ ಗಂಡಸರಿಗೆ ಇದು ಹೊರೆ ಆಗುತ್ತೆ. ಸೊ ಅವ್ರ ಮನೇಲೂ ಹೆಣ್ಮಕ್ಳು ದುಡಿಯೋಕ್ಕೆಲ್ಲರೂ ಹೊರಗಡೆ ಹೋದರೆ ಅವರು ಬಸ್ಗಳನ್ನು ಯೂಸ್ ಮಾಡಿದ್ರೆ ಸೊ ಅಲ್ಲಿಂದ ಅಲ್ಲಿಗೆ ಮೇಂಟೆನೆನ್ಸ್ ಆಗುತ್ತೆ. ಬಟ್ ಆದರೆ ಕೆಲವೊಂದು ಮನೆಯಲ್ಲಿ ಹೆಣ್ಮಕ್ಳು ಮನೆ ಹೋಮ್ ಮೇಕರ್ಗಳಾಗಿರ್ತಾರೆ, ಮನೆ ಕೆಲಸಗಳನ್ನು ನೋಡ್ಕೊಂಡು ಮನೆ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇರ್ತಾರೆ, ಗಂಡು ಮಕ್ಕಳು ದುಡಿತಾ ಇರ್ತಾರೆ. ಅಂಥ ಮನೆಗಳಲ್ಲಿ ಈ ರೇಟೆಲ್ಲ ಜಾಸ್ತಿ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ಇದೊಂದಂತಲ್ಲ, ಬಸ್ ಪ್ರೈಸ್ ಅಂತಲ್ಲ, ಬೇರೆ ಬೇರೆ ಸಾಮಗ್ರಿಗಳ ಬೆಲೆಗಳಾಗಿರ್ಬೋದು, ಎಲ್ಲವನ್ನು ಕೂಡ ರೈಸ್ ಮಾಡೋದ್ರಿಂದ ಹೊರೆ ಬೀಳುತ್ತೆ. ಆ ಕಾರಣಕ್ಕೋಸ್ಕರ ಇದು ಗ್ಯಾರಂಟಿ ಯೋಜನೆಯಿಂದಲೇ ಆಗ್ತಾಯಿದೆ. ದಯವಿಟ್ಟು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಿ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾಯಿದೆ. ಒಟ್ಟಲ್ಲಿ ಗಂಡು ಮಕ್ಕಳಿಗೆ ಬಹಳ ಹೊರೆ, ಅದರಲ್ಲೂ ಮಧ್ಯಮ ವರ್ಗದವರಿಗೆ, ದುಡಿತಾ ಇರುವಂತಹ ಗಂಡು ಮಕ್ಕಳಿಗೆ ಸಿಕ್ಕಾಪಟ್ಟೆ ಹೊರೆ ಆಗೋದಂತೂ ನಿಜ. ಇದು ಆಕ್ರೋಶ ಅಂತೂ ವ್ಯಕ್ತವಾಗ್ತಾ ಇದೆ. ಇನ್ನು ಈ ನಡುವೆ ಇವಾಗ ಹೆಣ್ಮಕ್ಳು ಯಾರೆಲ್ಲ ಪ್ರಯಾಣ ಮಾಡ್ತಾ ಇದ್ದೀರೋ ಫ್ರೀಯಾಗಿ ಅಂಥವ್ರಿಗೆ ಸ್ಮಾರ್ಟ್ ಕಾರ್ಡ್ ಕೂಡ ತಗೋಬೇಕು ಅನ್ನುವಂತಹ ಒಂದು ಅಧಿಕೃತವಾದಂತಹ ಒಂದು ಮಾಹಿತಿ ಲಭ್ಯವಾಗಿದೆ. ಆದೇಶ ಇನ್ನೇನು ಸ್ವಲ್ಪ ದಿನಗಳಲ್ಲಿ ಬರುತ್ತೆ, ಪ್ರೊಸೀಜರ್ ಕೂಡ ಆವಾಗ ತಿಳಿಸ್ತಾರೆ. ಇದೇನು ಶಕ್ತಿ ಯೋಜನೆ ಜೂನ್ 11, 2023ರಲ್ಲಿ ಜಾರಿಗೆ ಬಂತು. ಆಗ್ಲಿಂದ ಈವರೆಗೂ 356 ಕೋಟಿಗಿಂತ ಹೆಚ್ಚು ಹೆಣ್ಮಕ್ಳು ಫ್ರೀಯಾಗಿ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡಿದ್ದಾರೆ. ಸೊ ಇವಾಗ ಸ್ಮಾರ್ಟ್ ಕಾರ್ಡ್ ಅಂದರೆ 2 ವರ್ಷ ಆಲ್ರೆಡಿ ಆಗೋಗಿದೆ. 2023 ಜೂನ್ ಅಂದರೆ 24, ಇನ್ನೇನು ಜೂನ್ ಬಂದರೆ ಇನ್ನು 6 ತಿಂಗಳಿದೆ, 1.5 ವರ್ಷ ಆಗಿದೆ. 1.5 ವರ್ಷದ ನಂತರ ಇವಾಗ ಸ್ಮಾರ್ಟ್ ಕಾರ್ಡನ್ನು ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಒಂದಷ್ಟು ಕೋಟಿ ರೂಪಾಯಿಗಳು ಖರ್ಚು ಆಗುತ್ತೆ, ಹೆಚ್ಚುವರಿ ಹೊರೆ ಅಂತ ಹೇಳ್ಬೋದು. ಅದನ್ನು ತೆಗೆದು ಇನ್ಯಾವುದ್ರ ಮೇಲೆ ಹಾಕ್ತಾರೋ ಗೊತ್ತಿಲ್ಲ. ಬಟ್ ಆದರೆ ಇವಾಗ ಸ್ಮಾರ್ಟ್ ಕಾರ್ಡನ್ನು ಕೊಡುವಂತಹ ನಿರ್ಧಾರ ಮಾಡಿದ್ದಾರೆ. ರೀಸನ್ ಬಂದು ಏನಂದರೆ, ಇದುವರೆಗೂ ಏನೋ ಆಧಾರ್ ಕಾರ್ಡನ್ನು ತೋರಿಸಿ ಹೋಗ್ಬೋದಾಗಿತ್ತು. ಆಧಾರ್ ಕಾರ್ಡನ್ನು ತೋರಿಸುವಾಗ ಏನಾಗ್ತಾಯಿತ್ತು ಅಂತಂದರೆ ಕಂಡಕ್ಟರ್ಗಳಿಗೆ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ಆಧಾರ್ ಕಾರ್ಡಲ್ಲಿ ಎಲ್ಲ ಚೆಕ್ ಮಾಡಬೇಕಲ್ಲ, ಅಡ್ರೆಸ್ ಎಲ್ಲ ಚೆಕ್ ಮಾಡಬೇಕು, ಕರ್ನಾಟಕದವರೇನ ಎಲ್ಲವನ್ನು ಸ್ವಲ್ಪ ಚೆಕ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಪರಿಶೀಲನೆ ಮಾಡಬೇಕು. ಮತ್ತು ಬಸ್ಸಲ್ಲಿ ರಶ್ ಇರ್ತಾರೆ ಒಂದು ಸ್ಟಾಪ್ಗಿಂದ ಮತ್ತೊಂದು ಸ್ಟಾಪ್ಗೆ, ಅಷ್ಟರಲ್ಲಿ ಅವ್ರದ್ದು ಚೆಕಿಂಗ್ ಆಗಬೇಕು ಅಂತಂದರೆ ಕಷ್ಟ ಆಗುತ್ತೆ. ಚೆಕ್ ಮಾಡಿ ಟಿಕೆಟ್ ಕೊಟ್ಟು ಚೇಂಜ್ ಕೊಟ್ಟು ಇವೆಲ್ಲ ಹಿಂಸೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈಗ ಸ್ಮಾರ್ಟ್ ಕಾರ್ಡನ್ನು ಜಾರಿಗೆ ತರ್ತಾ ಇದ್ದಾರೆ. ಇದು ಬಂದು ಸ್ಮಾರ್ಟ್ ಕಾರ್ಡ್ ಕೊಡುವಾಗಲೇ ನಮ್ಮ ಒಂದು ದಾಖಲಾತಿಗಳನ್ನೆಲ್ಲ ಪರಿಶೀಲನೆ ಮಾಡಿಬಿಡ್ತಾರೆ. ಸೊ ನಮ್ಮ ಒಂದು ರಾಜ್ಯದವರು ಅನ್ನೋದಾದರೆ ಒಂದು ಸ್ಮಾರ್ಟ್ ಕಾರ್ಡ್ ಕೊಟ್ಟರೆ ಜಸ್ಟ್ ಒಂದು ಸ್ಮಾರ್ಟ್ ಕಾರ್ಡ್ ಸುಮ್ಮನೆ ತೋರಿಸಿದ್ರೆ ಸಾಕು, ಪಟ್ಟಂತ ಟಿಕೆಟ್ ಕೊಡ್ತಾರೆ. ನಿರ್ವಾಹಕರಿಗೆ ಅಂದರೆ ಕಂಡಕ್ಟರ್ಗಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಸದ್ಯದಲ್ಲೇ ಜಾರಿಗೆ ತರ್ತಾ ಇದ್ದಾರೆ. ಬಟ್ ಇದರಿಂದನೂ ಕೂಡ ಒಂದಷ್ಟು ಸರ್ಕಾರಕ್ಕೆ ಹೊರೆ ಬೀಳೋದಂತೂ ಸಹಜ. ಆ ಒಂದು ಹೊರೆಯನ್ನು ಮತ್ತೆ ಸಾರ್ವಜನಿಕರ ಮೇಲೆ ಹಾಕೋದು ವಿಧಿ ಇಲ್ಲ. ಸಾರ್ವಜನಿಕರಿಗೆ ಕೊಡ್ತಾ ಇದ್ದಾರೆ ಅಂದರೆ ಅದು ಮತ್ತೆ ಸಾರ್ವಜನಿಕರ ಮೇಲೆ ತಲೆ ಮೇಲೇ ಹಾಕುವಂಥದ್ದು. ಸೊ ಇದನ್ನು ಮತ್ತೆ ಒಂದಷ್ಟು ಸಾರ್ವಜನಿಕರ ಮೇಲೆ ಹಾಕ್ಬೋದಾಗಿದೆ. ಇನ್ನು ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಮಾಡಿಸ್ಕೋಬೇಕು ಅಂದರೆ ಏನೆಲ್ಲ ದಾಖಲಾತಿಗಳು ಬೇಕು ಅಂತಂತಂದರೆ ನಿಮ್ಮ ಒಂದು ಅಡ್ರೆಸ್ ಪ್ರೂಫ್ ಒಂದು ಬೇಕಾಗುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ದಾಖಲಾತಿಗಳು ಬೇಕಾಗಿಲ್ಲ. ಫೋಟೋ ಒಂದು ಇನ್ನು ಕನ್ಫರ್ಮಾಗಿ ಹೇಳಿಲ್ಲ, ಬಹುಶಃ ಫೋಟೋ ಎಲ್ಲ ತಗೊಳ್ಳಲ್ಲ ಅಂತ ಅಂದ್ಕೊತೀನಿ. ಆಧಾರ್ ಕಾರ್ಡ್ದು ಒಂದು ಏನು ಆಧಾರ್ ನಂಬರನ್ನು ನೋಡಿದ್ರೆ ಗೌರ್ಮೆಂಟ್ ಸೈಟ್ಗಳಲ್ಲಿ ನಿಮ್ಮ ಒಂದು ಫೋಟೋ ಆಟೋಮೆಟಿಕ್ಕಾಗಿ ಅಲ್ಲೇ ಸಿಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ನಿಮ್ಮ ಒಂದು ವಿಳಾಸದ ಪ್ರೂಫ್ ಅಂದರೆ ಕರ್ನಾಟಕದವರೇ ಅನ್ನುವಂತಹ ಒಂದು ವಿಳಾಸದ ಪ್ರೂಫ್ಗೋಸ್ಕರ ಒಂದು ಅಡ್ರೆಸ್ ಪ್ರೂಫ್ ಇರುವಂತಹ ID card, ಅದು ಆಧಾರ್ ಕಾರ್ಡ್ ಆದರೂ ಆಗಿರ್ಬೋದು, ವೋಟರ್ IDನಾದರೂ ಆಗಿರ್ಬೋದು, ಅಥವಾ ಬೇರೆ ಯಾವ್ದಾದ್ರು ಆಗಿರ್ಬೋದು. ಸೊ ಅಡ್ರೆಸ್ ಪ್ರೂಫ್ಗೆ ಒಂದು ದಾಖಲಾತಿಯನ್ನು ಕೇಳಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ದಾಖಲಾತಿಗಳು ಬೇಕಾಗಿಲ್ಲ. ಇನ್ನು ಇದನ್ನು ಬಸ್ ಸ್ಟಾಪ್ಗಳಲ್ಲಿ, ನಾರ್ಮಲ್ ಬಸ್ ಸ್ಟಾಪ್ಗಳಲ್ಲಿ ಪಾಸ್ಗಳನ್ನ ಸ್ಟೂಡೆಂಟ್ ಬಸ್ ಪಾಸ್ ಎಲ್ಲ ಕೊಡ್ತಾರಲ್ಲ, ಆ ರೀತಿಯಾಗಿ ಬಸ್ ಪಾಸ್ ಕೊಡೋದು ಅಥವಾ ಆನ್ಲೈನಲ್ಲಿ ಕೊಡೋದು ಅನ್ನುವಂತಹ ಚಿಂತನೆಯಲ್ಲಿದ್ದಾರೆ. ಇನ್ನು ಬಸ್ ಸ್ಟಾಪ್ಗಳಲ್ಲಿ ಈ ರೀತಿಯಾದಂತಹ ಸ್ಮಾರ್ಟ್ ಕಾರ್ಡ್ ಮಾಡಿಸ್ಕೋಬೇಕು ಅಂತಂತಂದರೆ ಹೆವಿ ಕ್ರೌಡ್ ಆಗಿಬಿಡುತ್ತೆ. ಅದು ಒಂದು ಮಾಡೋಕ್ಕೋಗಿ ಇನ್ನೊಂದೇನೋ ಆಗುತ್ತೆ. ಆ ಕಾರಣಕ್ಕೋಸ್ಕರ ಆನ್ಲೈನಲ್ಲೇ ಅಪ್ಲೈ ಮಾಡಿ, ಈಗ ಸೇವಾ ಸಿಂಧು ಪೋರ್ಟಲಲ್ಲಿ ಯಾವ ರೀತಿ ಇದೆ ಅದೇ ರೀತಿಯಾಗಿ ಆನ್ಲೈನಲ್ಲೇ ಅಪ್ಲೈ ಮಾಡಿ ಸ್ಮಾರ್ಟ್ ಕಾರ್ಡನ್ನು ತಗೊಳ್ಳುವಂತಹ ವ್ಯವಸ್ಥೆ ಮಾಡ್ತಾರೆ ಅಂತ ತಿಳಿದು ಬಂದಿದೆ. ಸೊ ಅಧಿಕೃತವಾಗಿ ಆದೇಶ ಇನ್ನು ಮುಂದಿನ ತಿಂಗಳು ಅಂದರೆ ಫೆಬ್ರವರಿ ಒಳಗಡೆ ಸ್ಮಾರ್ಟ್ ಕಾರ್ಡನ್ನು ಎಲ್ಲರಿಗೂ ವಿತರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಫೆಬ್ರವರಿ ನಂತರ ಇದೊಂದು ಆದೇಶ ಬಂದ ನಂತರ ನೀವು ಸ್ಮಾರ್ಟ್ ಕಾರ್ಡನ್ನು ಉಚಿತವಾಗಿ ಪ್ರಯಾಣ ಮಾಡಬೇಕು ಅಂದರೆ ನೀವು ಸ್ಮಾರ್ಟ್ ಕಾರ್ಡನ್ನು ಪಡಿಲೇಬೇಕಾಗುತ್ತೆ. ಸ್ಮಾರ್ಟ್ ಕಾರ್ಡ್ ಇದ್ದರೆ ಮಾತ್ರ ನಾವು ಓಡಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಈಗ ಆಲ್ರೆಡಿ ಆಧಾರ್ ಕಾರ್ಡ್ ಇಟ್ಕೊಂಡು ಕಂಡಕ್ಟರ್ಗಳ ಜೊತೆ ಸಾಕಷ್ಟು ಜಗಳ ಆದಂತಹ ಘಟನೆಗಳೆಲ್ಲ ನಡೆದಿದೆ. ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಜಾರಿಗೆ ತರ್ತಾ ಇದ್ದಾರೆ. ಸೊ ಯಾರೆಲ್ಲ ಉಚಿತವಾಗಿ ಮಾಡಬೇಕು ಅವರು ಸದ್ಯದಲ್ಲೇ ಸ್ಮಾರ್ಟ್ ಕಾರ್ಡನ್ನು ಮಾಡಿಸ್ಕೊಂಡು ನೀವು ಉಚಿತವಾಗಿ ಪ್ರಯಾಣ ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪುಸ್ತಕ ಬೇಕಿದ್ದವರು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿದ್ದೀನಿ, ನೀವು ಒಂದು ನಂಬರ್ಗೆ ಮೆಸೇಜ್ ಮಾಡ್ಬೋದಾಗಿದೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.